ಸ್ವಂತ ಜಾಗ ಇರಬೇಕು, ಸ್ವಂತ ನೀರ್ ಇರಬೇಕು, ಸ್ವಂತ ಲೇಬರ್ ನಾವೇ ಓನಾಗಿ ಮಾಡ್ಬೇಕು, ಹಂಗಿದ್ರೆ ಲಾಭ.
ಹ್ಮ್ ಓಕೆ ಸರ್. ಇವಾಗ ಬ್ಯಾ
ಎಲ್ಲ ನಮ್ಗೆ ಒಂದು ಐದ್ ಸಾವಿರ ಐದುವರೆಗೆ ಸಿಗ್ತಾ ಇತ್ತು.
ಹಾಂ
ಈಗ ಅದೇ ಕುರಿನ ನಾವು ಏಳುವರೆಯಿಂದ ಎಂಟು ಸಾವಿರ ಬಂಡವಾಳ ಹಾಕ್ಬೇಕು.
ಸೊ ಓಕೆ ಸರ್.
ಇವಾಗ ನೂರ್ ಮರಿ ಇದ್ರೆ ಅಲ್ಲಿಗೆ ಒಂದ್ ಲಕ್ಷ ಸಿಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಅಷ್ಟೇ.
ಹಾಂ ಓಕೆ
ಇವಾಗ ನಾವು ಬೇರೆ ಕಡೆ ಹೋಗಿ ದುಡಿಬೇಕು, ಅದ್ರ ಬದಲು ಸ್ವಂತ ಉದ್ಯೋಗ ಐತೆ.
ಸರ್ ನಮಸ್ತೆ, ನಿಮ್ಮ ಪರಿಚಯ ಮಾಡ್ಕೊಡಿ ಸರ್.
ನಮಸ್ತೆ ಸರ್, ನನ್ನ ಹೆಸರು ಲಕ್ಷ್ಮೀಕಾಂತ್ ಅಂತ, ಕಂಠನಕುಂಟೆ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ರೂರಲ್ ಡಿಸ್ಟಿಕ್.
ಎಷ್ಟು ವರ್ಷದಿಂದ ಈ ಕುರಿ ಸಾಕಾಣಿಕೆ ಮಾಡ್ತಾ ಇದ್ದೀರಾ ಸರ್?
ನಾವು ಈ ಕೆಂಗೂರಿ ಎಳಗ ಒಂದು ಐದು ವರ್ಷದಿಂದ ಮಾಡ್ತಾ ಇದೀವಿ.
ಎಳಗ ಕೆಂಗೂರು ಎರಡೂ ಮಾಡ್ತಾ ಇದ್ದೀರಾ.
ಎರಡು ಮಾಡ್ತಾ ಇದೀವಿ ಪ್ರತಿ ವರ್ಷ.
ಮೊದಲಿಗೆ ನೀವು ಯಾವ ಕುರಿ ಸ್ಟಾರ್ಟ್ ಮಾಡಿದ್ರು ಸರ್?
ಫಸ್ಟ್ ನಾಟಿ ಇತ್ತು, ನಮ್ಮ ತಂದೆ ತಾಯಿ ಸಾಕ್ತಾ ಇದ್ರು.
ಹಾಂ
ನಾವು ಅದರಂತನೇ ಸ್ವಲ್ಪ ನಮ್ಮ ತಂದೆ ತಾಯಿ ತದನಂತರ ನಾವು ಗ್ರೋತ್ ಹುಡಿಕೊಂಡೆ ಯಾವ್ದು ಬೇಕು ಅಂತ.
ಹಾಂ
ಅವಾಗ ಡೆವಲಪ್ಮೆಂಟ್ಸ್ಗೆ ಇದು ಸಿಕ್ತು, ಇದನ್ನ ಮಾಡ್ತಾ ಇದ್ವಿ.
ಮೊದಲಿಗೆ ನಾಟಿ ಮೇಕೆ ಇತ್ತು ನಿಮ್ಮದು?
ನಾಟಿ ಕುರಿ ಮೇಕೆ ಎರಡು ಇತ್ತು,
ಓಕೆ ಸರ್, ಕುರಿ ಮೇಕೆ ಎರಡು ಇತ್ತು. ಇವಾಗ ಬರೀ ಕುರಿ ಮ ಕುರಿ ಮಾತ್ರ ಸರ್.
ಕುರಿ ಮಾತ್ರ ಬೇಗ ಇವಾಗ
ಈಗ ನಿಮ್ಮ ಹತ್ರ ಇವಾಗ ಸದ್ಯಕ್ಕೆ ಎಷ್ಟು ಮರಿಗಳಿದಾವೆ?
ಇವಾಗ ಮುನ್ನೂರು,
ಮುನ್ನೂರು ಇದಾವೆ. ಕೆಂಗೂರಿ ಎಷ್ಟಿದಾವೆ, ಎಳಗ ಎಷ್ಟಿದಾವೆ?
ಕೆಂಗೂರಿ ಇನ್ನೂರು, ಎಳಗ ನೂರು.
ಹಾಗಾದ್ರೆ ಪ್ರತಿ ವರ್ಷನೂ ಇಷ್ಟೇ ಮಾಡ್ತೀರಾ, ಇಲ್ಲ ಮುಂಚೆನ ಕಮ್ಮಿ ಇತ್ತ, ಇವಾಗ ಏನೋ ಜಾಸ್ತಿ ಮಾಡ್ಕೊಂಡಿದ್ದೀರಾ?
ಹೌದು, ಪ್ರತಿ ವರ್ಷನೂ ಒಂದು ಇನ್ನೂರು ಇನ್ನೂರು ಚಿಲ್ಲರೆ ಇತ್ತು. ಈ ವರ್ಷ ಒಂದು ಎರಡು ವರ್ಷದ ಈಚೆಗೆ ಒಂದು ಮುನ್ನೂರ ಇದೆ.
ಹಾಂ, ಮುನ್ನೂರು ಇದೆ.
ಹ್ಮ್
ಓಕೆ ಸರ್, ನೀವು ಮೊದಲಿಗೆ ಈ ಕುರಿ ಸಾಕಾಣಿಕೆ ಜಾಸ್ತಿ ಮಾಡ್ಕೋಬೇಕು ಅಂತ ನಾಟಿ ಕುರಿ ಇತ್ತು ಅಂತ ಹೇಳಿದ್ರೆ, ಈ ಕುರಿ ಸಾಕಾಣಿಕೆ ಬೇರೆ ರೀತಿ ಮಾಡ್ಕೋಬೇಕು, ಇದರ ಲಾಭ ಇದೆ ಅಂತ ಯಾವಾಗ ಅನ್ಸ್ತು ನಿಮ್ಗೆ? ಯಾಕೆ ಸ್ಟಾರ್ಟ್ ಮಾಡ್ಕೊಂಡ್ರೆ ಕುರಿ ಸಾಕಾಣಿಕೆನೇ ಯಾಕೆ ಸ್ಟಾರ್ಟ್ ಮಾಡ್ಕೊಂಡ್ರೆ?
ಕುರಿ ಇವಾಗ ನಾವು ನಿರುದ್ಯೋಗಿಗಳು, ಬೇರೆ ಕೆಲಸ ಇಲ್ಲ ನಮ್ಗೆ. ಗ್ರಾಮ ಪಂಚಾಯತಿ ಸದಸ್ಯ ನಾನು.
Okay sir.
So ಹಂಗಿದ್ದಾಗ ನನಗೆ ಅಲ್ಲೊಂದು ವೃತ್ತಿ ಐತೆ, ಇಲ್ಲೊಂದು ವ್ಯವಸಾಯ ಇದೆ ನಮ್ದು. ವ್ಯವಸಾಯ ಶುಂಠಿ ಇದೆ ಒಂದೂವರೆ ಎಕರೆ, ಎರಡು ಎಕರೆ ಬಾಳೆ ಗಿಡ ಇದೆ. ಅದ್ರ ಜೊತೆಗೆ ಇದನ್ನು ಮಾಡ್ಕೊಂಡ್ರೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ನಾನು ಇದನ್ನ ಸ್ಟಾರ್ಟ್ ಮಾಡಿದ್ದೀನಿ.
ಈಗ ಕೆಂಗೂರಿ ವಿಷಯಕ್ಕೆ ಬಂದ್ರೆ ನೀವು ವರ್ಷದಲ್ಲಿ ಎಷ್ಟು ಬ್ಯಾಚ್ ಮಾಡ್ತೀರಾ ಸರ್?
ನಾಲ್ಕು ಬ್ಯಾಚ್
ಒಂದು ಬ್ಯಾಚಲ್ಲಿ ಎಷ್ಟು ಮರಿಗಳಿರುತ್ತೆ?
ಮಿನಿಮಮ್ ಒಂದು ಇನ್ನೂರು ಚಿಲ್ಲರೆ ಇದ್ದೇ ಇರ್ತದೆ.
ಓಕೆ ಸರ್, ನೀವು ಈ ಕೆಂಗೂರಿಗಳನ್ನ ಯಾವ ಸಂತೆಯಿಂದ ಜಾಸ್ತಿ ತರ್ತೀರಾ?
ನಾವು ಕುಂಕುಮಪಲ್ಲಿ ಅಂತ ಇದೆ, ಸಿಂಧನೂರ್ ಇದೆ, ಆ ಎರಡರಲ್ಲಿ ಈ ಕೆಂಗುರಿ ಚೆನ್ನಾಗಿ ಸಿಗುವಂತ ಪ್ಲೇಸ್ ಅವೆರಡು.
ಹಾಂ ಓಕೆ ಸರ್, ಈ ಒಂದು ಬ್ಯಾಚ್ ಮರಿಗಳಂದ್ರೆ ಎಷ್ಟು ತಿಂಗಳು ಸಾಕ್ತೀರಾ ನೀವು?
ಹೌದು, ಇದು ಒಂದು ಎರಡೂವರೆ ತಿಂಗಳು.
ಎರಡೂವರೆ ತಿಂಗಳು.
ಹ್ಮ್
ನೀವು ತರೋಂಥ ಮರಿಗಳು ಎಷ್ಟು ತಿಂಗಳು ಮರಿಗಳಾಗಿರುತ್ತೆ?
ಒಂದ್ ಮೂರುವರೆ ನಾಲ್ಕು ತಿಂಗಳು ಇರ್ತದೆ.
ಒಂದು ಮೂರುವರೆ ನಾಲ್ಕು ತಿಂಗಳು ಅಂದ್ರೆ ಎಷ್ಟು ಕೆ ಜಿ ಬರ್ಬೋದು ಸರ್ ಆ ಮರಿಗಳು?
ಮರಿಯೋದು ಹಾವರೇಜ್ ಒಂದು ಹದಿನೈದಿಂದ ಇಪ್ಪತ್ತು ಕೆಜಿ ಅಷ್ಟು ಲೈವ್.
ಇಪ್ಪತ್ತು ಕೆ ಜಿ. ಓಕೆ, ಹಾಗಾದ್ರೆ ನೀವು ಒಂದು ಎರಡೂವರೆ ತಿಂಗಳು ಆದ್ಮೇಲೆ ಸೇಲ್ ಮಾಡ್ತೀರಾ ಅಂತ ಹೇಳಿ ಮೂವತ್ತೈದು ಕೆ ಜಿ ಬಂದು ನೀವು ಮರಿಗಳನ್ನ ಸೆಲೆಕ್ಟ್ ಮಾಡಬೇಕು ಅಂದ್ರೆ ಸಂತೆಗಳಲ್ಲಿ ನೀವೇ ಹೋಗಿ ಸೆಲೆಕ್ಟ್ ಮಾಡ್ತೀರಾ ಹೇಗೆ ಸರ್?
ಮೂವತ್ತೈದು ಕೆಜಿವರೆಗೂ ಇರ್ತದೆ, ಮೂವತ್ತೈದು ನಲವತ್ತರವರೆಗೂ ಬರ್ತದೆ. ಹೌದೌದು, ನಾವೇ ಓನಾಗೆ ಹೋಗ್ತೀನಿ.
ಓಕೆ ಸರ್, ಆದ್ರೆ ಈಗ ಒಂದು ಒಂದು ಸತಿಗೆ ನೀವು ನೀವು ಇನ್ನೂರು ಮರಿ ಸೇಲ್ ಮಾಡ್ತೀರಾ ಹೇಗೆ? ಒಂದು
ಎಷ್ಟಿದ್ರು ಗ್ರೋತ್ ಬಂದಿದೆ, ದೊಡ್ಡ ಮರಿ ಇದ್ರೆ ಎಷ್ಟು ಬೇಕಾದ್ರೂ ಸೇಲ್ ಮಾಡ್ಬೋದು.
ಅಲ್ಲ, ಈಗ ನೀವು ಒಂದು ಬ್ಯಾಚಲ್ಲಿ ಇನ್ನೂರು ಮರಿ ಒಂದೇ ಸಲ ಸೆಲೆಕ್ಟ್ ಮಾಡ್ತೀರಾ?
ಹ್ಮ್ ಒಂದೇ ಸಾರಿ ತಂದಿದ್ರೆ ಒಂದೇ ಸಾರಿ ಸೇಲ್ ಮಾಡ್ತೀನಿ ಇನ್ನೂರು.
ಹಾಂ ಓಕೆ
ಅಕಸ್ಮಾತ್ ಪಾರ್ಟೇಷನ್ ಇವಾಗ ಎಂಬತ್ ಬಂದಿರ್ತದೆ, ಎಂಬತ್ತೇ ಸೇಲ್ ಮಾಡ್ತೀನಿ.
ಓಕೆ. ಇಲ್ಲ ಆ ಥರ ಏನೋ ಬ್ಯಾಚ್ ಇದೆ ಇಲ್ವಾ? ಇವು ಎಲ್ಲ ಒಂದೇ ಸಲ ಒಂದೇ ಏಜ್ ಬ್ಯಾಚ್ ವೈಸ್ ಇದೆಯಾ?
ಇಲ್ಲ ಇಲ್ಲ, ಬ್ಯಾಚ್ ವೈಸೇ ಇದೆ. ಹೌದೌದು, ಒಂದ್ ಸಾರಿ ಐವತ್ ಬರ್ತದೆ, ಒಂದ್ ಸಾರಿ ಎಂಬತ್ ಬರ್ತದೆ, ಈಗ ಬ್ಯಾಚ್ ವೈಸೇ ಇದೆ.
ಓಕೆ ಓಕೆ, ಆದರೆ ನೀವೇ ಬ್ಯಾಚ್ ವೈಸ್ ಮಾಡ್ಕೊಂಡಿದ್ದೀರಾ. ನಿಮ್ಮ ಈಗ ನೀವು ಹೇಳ್ತಾರ ಇನ್ನೂರು ಕುರಿಗಳಲ್ಲಿ ಬ್ಯಾಚ್ ವೈಸ್ ಇದೆ.
ಹೌದೌದೌದು, ಬ್ಯಾಚ್ ವೈಸೇ ಇದೆ, ಬ್ಯಾಚ್ ವೈಸೇ ಇದೆ.
ಓಕೆ ಸರ್, ಹಾಗಾದ್ರೆ ನೀವು ಒಂದು ಕುರಿ ಹದಿನೈದು ಹದಿನೈದು ಕೆ ಜಿ ಬರುತ್ತೆ ಮೂರುವರೆ ತಿಂಗಳು ಅಂದ್ರೆ ತಗೋಬೇಕಾದ್ರೆ ಒಂದು ಮರಿಗೆ ಎಷ್ಟು ರೇಟ್ ಬೀಳುತ್ತೆ ನಿಮಗೆ?
ಹದಿನೈದಿಂದ ಇಪ್ಪತ್ತು ಕೆಜಿ ನಮ್ಗೊಂದು ಎಂಟು ಏಳು ಆರ್ನೂರು ಎಂಟು ಎಂಟೂವರೆ ಆರು ಇಂಚ್ವರೆಗೂ ಬೀಳ್ತದೆ.
ಹಾಂ, ಟ್ರಾನ್ಸ್ಪೋರ್ಟ್ ಇಲ್ಲಿ ಟ್ರಾನ್ಸ್ಪೋರ್ಟ್ ಎಲ್ಲ ಚಾರ್ಜಸ್ ಎಲ್ಲ ಸೇರಿ ಎಂಟು ಸಾವಿರ ಆಗುತ್ತೆ, ಎಂಟೂವರೆವರೆಗೂ ಬೀಳುತ್ತೆ ಸರ್.
ಹೌದು, ಎಲ್ಲ ಸೇರಿ ಎಂಟು ಎಂಟೂವರೆವರೆಗೂ ಬೀಳುತ್ತೆ. ಹ್ಮ್
ಇವಾಗ ನಾನು ಕೇಳ್ದಂಗೆ ಈಗ ಕುಕುನ್ಪಲ್ಲಿ ಸಂತೆ, ಬೇರೆ ಸಂತೆಗಳಲ್ಲೆಲ್ಲ ಈ ಕೆಂಗುರಿ ರೇಟು ತುಂಬಾ ಜಾಸ್ತಿ ಆಗ್ತಾ ಇದೆ. ನೀವು ಇಷ್ಟೊಂದು ಕುರಿಗಳನ್ನ ಕೆಂಗುರಿಗಳನ್ನ ಸಾಕ್ ಫ್ಯಾಟ್ನಿಂಗ್ ಮಾಡ್ತಾ ಇದ್ದೀರಾ.
ಹೌದೌದು,
ನಿಮ್ಗೆ ಮುಂದೆ ಏನಾದ್ರು ಬ್ರೀಡಿಂಗ್ ಮಾಡಬೇಕು ಅನ್ನೋ ಆಸೆ ಏನಾದ್ರು ಇರುತ್ತೆ? ಆ ಥರ ಏನಾದ್ರು ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಖಂಡಿತ ಇದೆ, ಖಂಡಿತ ಇದೆ, ಖಂಡಿತ ಇದೆ.
ಖಂಡಿತ.
ಕೋಳಿ ಫಾರಂ ಇದೆಯಲ್ಲ, ನಾನು ಮುಂದೆಗಡೆ ಒಂದು ಒಂದು ಐವತ್ತರಿಂದ ನೂರು ಹೆಣ್ಣು ಕುರಿ ತಂದು ಇಲ್ಲೇ ಬ್ರೀಡ್ ಮಾಡ್ಕೋಬೇಕು, ಅಲ್ಲಿ ಹತ್ ಕಡೆ ಹೋಗ್ಬಾರ್ದು ಬ್ರೀಡ್ಗೆ ಅನ್ಕೊಂಡಿದೀನಿ.
ಹಾ, ಓಕೆ.
Hundred percent.
ಇವಾಗ ನೀವು ತುಂಬಾ ಚೆನ್ನಾಗಿ ಶೆಡ್ನೆಲ್ಲ ತುಂಬಾ ವ್ಯವಸ್ಥಿತವಾಗಿ ಮಾಡ್ಕೊಂಡಿದ್ದೀರಾ. ಮುಂಚೆಯಿಂದನೂ ಇದೇ ರೀತಿ ಇದೆಯಾ ಅಥವಾ ಯಾವ ರೀತಿ ಸಾಕ್ತಾ ಇದ್ದೀರಾ ಮುಂಚೆ ನೆಲದಲ್ಲಿ ಏನಾದ್ರು ಸಾಕ್?
ಫಸ್ಟ್ ನೆಲದಲ್ಲೇ ಸಾಕ್ತಾ ಇದ್ವಿ ನಾವು, ಆಮೇಲೆ ಹಿಂದೆಗಡೆ ಶೆಡ್ ಮಾಡಿ ಆಮೇಲೆ ಈ ಶೆಡ್ಡಿಗೆ ಬಂದಿದ್ದೀನಿ.
ಹಾ, ಓಕೆ ಸರ್. ಹಾಗಾದ್ರೆ ನೀವು ಮೊದಲಿಗೆ ಸ್ಟಾರ್ಟ್ ಮಾಡಿದಾಗ ಎಷ್ಟು ಕುರಿಗಳಿಂದ ಸ್ಟಾರ್ಟ್ ಮಾಡಿದ್ರಿ?
ಫಸ್ಟ್ ನಾವು ಒಂದು ಅರವತ್ತು ಹ್ಮ್ ಅವಾಗೆ ಸ್ಟಾರ್ಟಿಂಗ್ ಕೆಂಗೂರಿ ವೈಟ್ ಎರಡು ಮಿಕ್ಸ್ ಇತ್ತು ಅವಾಗ, ಹಾ ಮಿಕ್ಸ್ ಇತ್ತು.
ಅರವತ್ತು. ಹಾ,
ಆಮೇಲೆ ಜಾಸ್ತಿ ಮಾಡ್ಕೊಂಡು ಬಂದೆ ಒಂದು ಐದು ಆರು ವರ್ಷ ಹಿಂದೆಗಡೆಯಿಂದ.
ಓಕೆ.
ಹ್ಮ್
ಮತ್ತೆ ಇವಾಗ ನೀವು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಮಾಡ್ಬೇಕಾದಾಗ ಮರಿಗಳ ರೇಟ್ ಎಲ್ಲ ತುಂಬಾ ಕಡಿಮೆ ಇತ್ತು.
ಅವಾಗ ಕಮ್ಮಿ ಇತ್ತು, ಹೌದು.
ಇವಾಗ
ಎಲ್ಲ ನಮ್ಗೆ ಒಂದು ಐದ್ ಸಾವಿರ ಐದೂವರೆಗೆ ಸಿಗ್ತಾ ಇತ್ತು.
ಹಾ,
ಈಗ ಅದೇ ಕುರಿನ ನಾವು ಏಳುವರೆಯಿಂದ ಎಂಟು ಸಾವಿರ ಬಂಡವಾಳ ಹಾಕ್ಬೇಕು.
ಸೊ ಹಾಗಾದ್ರೆ ನಿಮ್ಗೆ ಅಲ್ಲ ಲಾಭ ಸಿಗುತ್ತಾ ಸರ್ ಹಾಗಾದ್ರೆ?
ಖಂಡಿತ ಸ್ವಲ್ಪ ಕಷ್ಟ ಆಗ್ತಾ ಇದೆ ಇವಾಗ, ಲಾಭನ ಅಷ್ಟೊಂದು ಎಕ್ಸ್ಪೆಕ್ಟ್ ಮಾಡಕ್ ಆಗಲ್ಲ.
ಹಾ,
ಆ ಒಂದೇನು ಅಂದ್ರೆ ಬಕ್ರೀದ್ ಹಬ್ಬ ಬಂದಾಗ ಮಾತ್ರ ನಮಗೆ ಲಾಭ ಸಿಗ್ತಾ ಐತೆ, ಬಿಟ್ರೆ ಬೇರೆ ಟೈಮಲ್ಲಿ ಅಷ್ಟೊಂದು ಲಾಭ ಸಿಗ್ತಾ ಇಲ್ಲ.
ಹ್ಮ್ ಹ್ಮ್
ಅದ್ರಲ್ಲಿ ಎಳಗ ಮರಿಯಲ್ಲಿ ನಮ್ಗೆ ಲಾಭ ಸಿಗ್ತಾ ಐತೆ, ಇದ್ರಲ್ಲಿ ಏನು ಒಂದ್ ಸಾವಿರ ಸಿಕ್ಕಿದ್ರೆ ಸಾಕು ಅನ್ನಂಗ್ ಆಗ್ಬಿಟ್ಟಿದೀವಿ ನಾವು.
ಅಂದ್ರೆ ಒಂದು ಮರಿಗೆ.
ಒಂದ್ ಮರಿಗೆ ಒಂದ್ ಸಾವಿರ, ಇವಾಗ ನೂರ್ ಮರಿ ಇದ್ರೆ ಅಲ್ಲಿಗೆ ಒಂದ್ ಲಕ್ಷ ಸಿಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಅಷ್ಟೇ.
ಓಕೆ ಸರ್. ಹಾ, ಓಕೆ.
ಇವಾಗ ನಾವು ಬೇರೆ ಕಡೆ ಹೋಗಿ ದುಡಿಬೇಕು, ಅದ್ರ ಬದಲು ಸ್ವಂತ ಉದ್ಯೋಗ ಐತೆ.
ಹ್ಮ್ ಹಾಗಾದ್ರೆ ಸರ್ ಇವಾಗ ಕೆಲವರು ಏನ್ ಮಾಡ್ತಾರೆ, ಕಮ್ಮಿ ಮರಿಯಿಂದ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾದ್ರೆ ಇವಾಗಿನ ಮರಿ ರೇಟಲ್ಲಿ ಕಮ್ಮಿ ಮರಿಗಳು ತಗೊಂಡ್ರೆ ಲಾಭ ಮಾಡ್ಕೋಬೋದಾ?
ಖಂಡಿತ ಆಗಲ್ಲ, ಆಗಲ್ಲ, ತುಂಬಾ ಕಷ್ಟ ಇದೆ.
ಆಗಲ್ಲ. ಹಾ,
ಆಮೇಲೆ ಅದ್ರದ್ದು ಕಾಯಿಲೆ ಎಲ್ಲ ಬರ್ತದೆ, ಎಲ್ಲ ನೋಡ್ಕೋಬೇಕು ಅವರು.
ಹ್ಮ್, ಹೌದು.
ಒಂದ್ ಮರಿ ಹೋಯ್ತವ್ರೆ ಅವ್ರ ಲಾಭ ಎಕ್ಸ್ಪೆಕ್ಟೇಷನ್ ಎಲ್ಲ ಅಲ್ಲೇ ಹೋಗ್ಬಿಡ್ತದೆ.
ಓಕೆ.
ಹಾ ಹಾ
ಇವಾಗ ನೀವು ಬೇರೆ ಒಂದು ಕಾರ್ಯದಲ್ಲಿ ಇದ್ದೀರಾ, ಕೆಲಸ ಮಾಡ್ತಾ ಇದ್ದೀರಾ. ಇಲ್ಲಿ ಹೇಗೆ ಹೇಗೆಲ್ಲ ಇಷ್ಟು ಮರಿಗಳಿದಾವೆ, ಹೇಗೆಲ್ಲ ಮೇಂಟೈನ್ ಮಾಡ್ತೀರಾ, ಯಾರು ನೋಡ್ಕೋತಾರೆ ಇವಾಗ?
ನಾವು ಫ್ಯಾಮಿಲಿ, ನಮ್ಮ ನಾನು ನಮ್ಮ ಮಿಸ್ಸಸ್ಸು ನಮ್ಮ ಮಕ್ಕಳೇ, ಬೇರೆಯವ್ರೇನಿಲ್ಲ.
ಎಲ್ಲ ನೀವು ಮನೆಯವರೇ?
ಹೌದು, ಮನೆಯವರೇ, ಲೇಬರ್ ಇಲ್ಲ
ಯಾಕೆಂದ್ರೆ ತುಂಬಾ ಮರಿ ಇದೆ, ಕಷ್ಟ ಆಗಲ್ವಾ ನೀವು ಎಲ್ಲ ನೋಡ್ಕೊಳಕ್ಕೆ?
ಏನಿಲ್ಲ. ನಾವು ಬೆಳಿಗ್ಗೆ ಏಳು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಒಂಬತ್ತುವರೆ ಹತ್ತು ಗಂಟೆಗೆ ಕಂಪ್ಲೀಟ್ ಆಗಿ ಹೋಗುತ್ತೆ ಇಲ್ಲಿ.
ಹಾ ಹಾ,
ಸಾಯಂಕಾಲ ಒಂದು ಮೂರುವರೆಗೆ ಸ್ಟಾರ್ಟ್ ಮಾಡಿದ್ರೆ ಆರು ಗಂಟೆಗೆ ಕಂಪ್ಲೀಟ್ ಮಾಡ್ತೀವಿ.
ಓಕೆ.
ಇಷ್ಟು ಮುನ್ನೂರು ಮರಿಗೂ ಕ್ಲೋಸ್ ಮಾಡ್ತೀವಿ.
ಹಾ, ಈ ಕೆಂಗುರಿಗಳಿಗೆ ಮುಖ್ಯವಾಗಿ ನೀವು ಕೊಡೋಂಥ ತಿಂಡಿ ಮೇವೆಲ್ಲ ಯಾವ ರೀತಿ ಇರುತ್ತೆ?
ಏನಂತ ಏನ್ ಸಮಸ್ಯೆ? ಅದು ಮೆಕ್ಕೆಜೋಳ, ಚಕ್ಕೆ, ಆಮೇಲೆ ಕೋಳಿ ಫೀಡು ಇಷ್ಟು ಕೊಡ್ತೀವಿ ನಾವು.
ಹ್ಮ್ ಹ್ಮ್ ಇವಾಗ ಇವಾಗ ನೀವು ನಾವು ಇಲ್ಲಿ ಮಾತಾಡ್ತಾರ ಶೆಡ್ ಏನ್ ಸೈಜ್ ಇದೆ ಸರ್ ಇದು?
ಇದು ಬಂದು ಇಪ್ಪತ್ತೈದಕ್ಕೆ ನಲವತ್ತು,
ಇಪ್ಪತ್ತೈದು ನಲ್ವತ್ತು, ಎರಡು ಪಾರ್ಟೇಷನ್ ಇದೆ.
ಎರಡು ಪಾರ್ಟೇಷನ್ ಇದೆ.
ಎಷ್ಟು ಒಂದು ಪಾರ್ಟೇಷನ್ ಅಲ್ಲಿ ಎಷ್ಟು ಮರಿ ಬಿಡ್ಬೋದು ಸರ್?
ನಲವತ್ತೆರಡು ಒಂದು ಪಾರ್ಟೇಷನ್, ಇದ್ರಗಡೆ ನಲವತ್ತೆರಡು,
ನಲ್ವತ್ತೆರಡು, ಒಂದು ಪಾರ್ಟೇಷನ್ ನಲ್ವತ್ತೆರಡು. ಓಕೆ. ಹಾಗಾದ್ರೆ ಈ ಒಂದು ಶೆಡ್ ನಿರ್ಮಾಣ ಮಾಡ್ಕೊಳಕ್ಕೆ ನಿಮ್ಗೆ ಎಷ್ಟು ಖರ್ಚಾಗಿರ್ಬೋದು ಸರ್?
ಒಂದು ನಾಲ್ಕೂವರೆ ಲಕ್ಷ ಆಗಿದೆ.
ನಾಲ್ಕೂವರೆ ಲಕ್ಷ ಆಗಿದೆ. ಓಕೆ ಸರ್. ಮತ್ತೆ ನಿಮಗೆ ಹೆಚ್ಚು ಮರಿಗಳು ಬೇಕು ಅಂದಾಗ ಪ್ರತಿ ಸಲ ಮರಿಗಳು ನಿಮಗೆ ಈಸಿಯಾಗಿ ಸಿಗ್ತಾ ಇದಾವ ಹೇಗೆ ಸಂತೆಗಳಲ್ಲಿ ಸಿಗುತ್ತಾ?
ಸಿಗುತ್ತೆ. ಸ್ವಲ್ಪ ಬೆಲೆ ಜಾಸ್ತಿ ಆಗೋದು ಇನ್ನೂರು ಮುನ್ನೂರು ರೂಪಾಯಿ.
ಹಾ,
ನಾವೇ ಹೋಗಿ ಪರ್ಚೇಸ್ ಮಾಡೋದು ಮರಿ ಸಿಗುತ್ತೆ.
ಸಿಗುತ್ತೆ.
ಆ ಮರಿ ಸಿಗುತ್ತೆ, ಏನ್ ಸಮಸ್ಯೆ ಏನಿಲ್ಲ.
ಓಕೆ ಸರ್.
ಹೋಗ್ಬೇಕು ಡೈರೆಕ್ಟ್, ನಾವ್ ಏನಿದೆ ಫಾರ್ಮ್ ಹೌಸ್ ನಾವೇ ಹೋದ್ರೆ ಸಿಗ್ತದೆ.
ಹ್ಞೂ
ನಾವು ಬೇರೆಯವ್ರನ್ನ ಎಕ್ಸ್ಪೆಕ್ಟ್ ಮಾಡಂಗಿಲ್ಲ ಇದ್ರಲ್ಲಿ.
ನೀವೇ ಹೋಗ್ತೀರಾ ಸರ್?
ಹೌದೌದು, ನಾವೇ ಹೋಗ್ಬೇಕು. ಬೇರೆಯವ್ರು ಹೋದ್ರೆ ಅದು ಅವರು ಒಂದ್ ಐನೂರು ರೂಪಾಯಿ ಆರ್ನೂರು ರೂಪಾಯಿ ಇಟ್ಕೊಂಡೆ ಮರಿ ಕೊಡ್ತಾರೆ, ನಮಗೆ ಲಾಸ್ ಆಗುತ್ತೆ ತಿರ್ಗಾ.
ಹೌದು ಹೌದು ಹೌದು.
ಇಷ್ಟು ದಿವಸ ಸಾಕಿ ಏನು ವರ್ಕೌಟ್ ಆಗಲ್ಲ.
ಓಕೆ, ಹಾಗಾದರೆ ನಿಮಗೆ ಎರಡೂವರೆ ತಿಂಗಳು ಸಾಕೋದ್ರಿಂದ ಒಂದು ಮರಿಗೆ ಈಗಿನ ಪ್ರೆಸೆಂಟ್ ಮರಿ ತೊಗೊಂಬರೋ ರೇಟಲ್ಲಿ ಲಾಭ ಅಂತ ಬಂದರೆ ಒಂದು ಮರಿಗೆ ಎಷ್ಟು ಸಿಗ್ತಾ ಇದೆ?
ಒಂದರಿಂದ ಒಂದೂವರೆ ಸಾವಿರ.
ಒಂದೂವರೆ ಸಾವಿರ.
ಹ್ಮ್
ಓಕೆ ಸರ್, ಹಾಗಾದರೆ ನೀವು ಒಂದು ನೂರು ಮರಿ ಮಾಡ್ರೆ ಅಟ್ಲೀಸ್ಟ್ ಒಂದೂವರೆ ಲಕ್ಷ ಒಂದು ಎರಡೂವರೆ ತಿಂಗಳಿಗೆ ಸಿಗುತ್ತೆ.
ಹಾ ಹೌದೌದು ಹೌದು,
ಓಕೆ ಸರ್, ಸರಿ ಸರ್. ಹಾಗಾದರೆ ನೀವು ಎಳಗ ಕುರಿ ಕೂಡ ಸಾಕಿದ್ದೀನಿ ಅಂತ ಹೇಳಿದ್ರೆ ನಮ್ಗೆ ಸ್ವಲ್ಪ ತೋರಿಸ್ಕೊಡಿ ಸರ್.
ಖಂಡಿತ. ನಡ್ರಿ.
ಸರ್ ಹಾಗಾದರೆ ನಿಮ್ಮ ಇದು ನಿಮ್ಮ ಎಳಗ ಬ್ಯಾಚು, ಇದು ನಿಮ್ಮ ಮೇಯ್ನ್ ಪರ್ಪಸ್ಸು ಬಕ್ರೀದ್ಗೆ ಅಂತಾನೆ ಮಾಡ್ತಿದ್ದೀರಾ ಸರ್?
ಹೌದು, ಎಳಗ ಬಕ್ರೀದ್ ಹಬ್ಬಕ್ಕೋಸ್ಕರನೇ ಇದನ್ನ ಎಳಗ ಸಾಕೋದು.
ಅಂದರೆ ನೀವು ಕುರಿ ಸಾಕಾಣಿಕೆ ಮಾಡಬೇಕು ಅಂದಾಗೆ ಎಳಗ ಸ್ಟಾರ್ಟ್ ಮಾಡಿದ್ರಾ, ಇಲ್ಲ ಆಮೇಲೆ ಆಮೇಲೆ ಏನಾದರೂ ಬಕ್ರೀದ್ಗೆ ಅಂತ ಸ್ಟಾರ್ಟ್ ಮಾಡಿದ್ರಾ?
ಇಲ್ಲ, ಅವಾಗ್ಲಿಂದಾನು ಫಸ್ಟ್ ಇಂದಾನು ನಮಗೆ ಗೊತ್ತಿತ್ತು ಬಕ್ರಿ ಹಬ್ಬಕ್ಕೆ ಸ್ವಲ್ಪ ರೀಸೇಲ್ ಚೆನ್ನಾಗಿರುತ್ತದೆ.
ಹಾಂ,
ಈ ಎಳಗ ಜಾತಿನೇ ಮುಸ್ಲಿಮ್ಸರು ತುಂಬಾ ಜನ ಬಯಸ್ತಾರೆ.
ಓಕೆ ಸರ್,
ಹಾ, ಅವ್ರಿಗೆ ವೈಟ್ ಇದ್ರೇನೆ ತುಂಬಾ ಅವರು ಇಷ್ಟಪಡೋದು.
ಇಷ್ಟಪಡ್ತಾರೆ.
ಆಮೇಲೆ ಕೆಂಗೂರಿ ಅವ್ರು ಇಷ್ಟ ಬೀಳಲ್ಲ, ವೈಟ್ ಇದ್ರೇನೆ ಇಷ್ಟ ಬೀಳೋದು.
ಹ್ಞೂ
ಅದಕ್ಕೋಸ್ಕರ ನಾವು ಕೆಂಗು ವೈಟ್ ಸಾಕ್ತಿವಿ ಬಕ್ರೀದ್ ಪರ್ಪಸ್ಗೋಸ್ಕರ.
ಸರ್, ಈಗ ನಾನು ಕೇಳ್ದಂಗೆ ಈ ಕಳೆದ ಎರಡು ವರ್ಷದಿಂದ ಸ್ವಲ್ಪ ಎಳಗ ಮರಿಗಳು ಕೂಡ ಬಕ್ರೀದ್ ಬ್ಯಾಚಲ್ಲೆಲ್ಲ ಮಾರ್ಕೆಟಿಂಗ್ ಸ್ವಲ್ಪ ಕಮ್ಮಿ, ರೇಟ್ ಸಿಗ್ತಾ ಇಲ್ಲ, ಮರಿಗಳು ಸೇಲ್ ಆಗ್ತಾ ಇಲ್ಲ. ಯಾಕೆಂದ್ರೆ ತುಂಬ ಜನ ಯಥೇಚ್ಛವಾಗಿ ಈ ಬಕ್ರೀದ್ ಬ್ಯಾಚು ಅಂತೆಲ್ಲ ಮಾಡ್ತಾ ಇರೋದ್ರಿಂದ ಮಾರ್ಕೆಟಿಂಗ್ ಕಮ್ಮಿ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಆ ಥರದ್ದು ಏನಾದ್ರು ಪ್ರಾಬ್ಲಮ್ ನಿಮ್ಗೆ ಆಯ್ತಾ?
ಏನ್ ಆ ಥರ ಏನಿಲ್ಲ, ನಮ್ಗೇನ್ ಆ ಥರ ಇಲ್ಲ.
ಹಾಂ
ನಮ್ಮ ಹತ್ರ ಕಸ್ಟಮರ್ಸ್ ಇದ್ದಾರೆ.
ಹಾಂ ಅಂದರೆ ಇಷ್ಟು ವರ್ಷದಿಂದ ನೀವು ಕಂಟಿನ್ಯೂ ಮಾಡ್ಕೊಂಬರ್ತಿರೋದ್ರಿಂದ ಜನಗಳು ಅವರೇ ಅವರೇ ಬರ್ತಾ ಇದ್ದಾರೆ, ಕಂಟಿನ್ಯೂ ಸೇಲ್ ಆಗ್ತಾ ಇದೆ.
ಹಾ ಹಾ ಬರ್ತಾ ಇದೀವಿ. ಹೌದು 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 ಹೌದು, ಇಲ್ಲಿಗೆ ಬರ್ತಾರೆ, ನಾನು ಇಲ್ಲೇ ಕೊಡ್ತೀನಿ.
ಹಾಂ, ಹಾಗಾದ್ರೆ ಈಗ ಪ್ರೆಸೆಂಟ್ ನಿಮ್ಮ ಹತ್ರ ಎಳಗ ಮರಿಗಳು ಎಷ್ಟಿದೆ ಸರ್?
ಈಗ ಎಳಗ ಬಂದ್ಬಿಟ್ಟು ನೂರಿದೆ.
ನೂರಿದೆ.
ಹ್ಮ್
ಆದರೆ ಇದರಲ್ಲಿ ಇದರಲ್ಲಿ ಏನಾದರೂ ಬ್ಯಾಚ್ ವೈಸ್ ಇದೆಯಾ, ಇಲ್ಲ ಎಲ್ಲ ಒಂದೇ ಸಮ ಏಜ್ ಇದೆಯಾ ಸರ್?
ಎಲ್ಲ ಒಂದೇ ಸಮ ಇದೆ.
ಸಮ ಏಜ್ ಇದೆ.
ಹಾ,
ಹಾಗಾದ್ರೆ ಒಂದೇ ಸಲಿಗೆ ನಿಮಗೆ ನೂರು ಮರಿಗಳು ಸೇಲ್ ಆಗುತ್ತಾ ಇಲ್ಲಿ?
ಅಂದ್ರೆ ಬಕ್ರೀದ್ ಹಬ್ಬಕ್ಕೆ ಒಂದೇ ಗಿರಾಕಿ ಬರಲ್ಲ, ಒಂದ್ ಹತ್ತು ಜನ ಹದಿನೈದು ಜನ ಇಪ್ಪತ್ತು ಜನ ಬರ್ತಾರೆ.
ಹ್ಞೂ ಹ್ಞೂ
ಒಂದೊಂದ್ ಸಾರಿ ಎರಡು ಮೂರು ತಗೊಂಡ್ರೆ ಒಬ್ಬೊಬ್ರು ಇಪ್ಪತ್ತು ಅಂತಾರೆ, ಒಬ್ಬೊಬ್ರು ಮೂವತ್ತು ತಗೋತಾರೆ.
ಓಕೆ, ನೀವು ಹಾಗಾದ್ರೆ ಇವಾಗ ಈ ಮರಿಗಳನ್ನ ಎಷ್ಟು ತಿಂಗಳು ಮರಿಗಳು ತಗೊಬಂದ್ರಿ?
ಆ ತರ ಇಂದ ಕಂಪ್ಲೀಟ್ ಆಗ್ತದೆ. ಇದು ನಾವು ನಾಲ್ಕು ತಿಂಗಳು ಮರಿ ತಗೊಂಬಂದಿದ್ದೀವಿ.
ಹಾಂ,
ಇದನ್ನ ಒಂದು ಒಂದು ಏಳು ತಿಂಗಳು ಎಂಟು ತಿಂಗಳು ಸಾಕು.
ಎಂಟು ತಿಂಗಳು ಸಾಕ್ತಾರೆ.
ಹೌದು,
ಅಲ್ಲಿಗೆ ಎಷ್ಟು ಕೆ ಜಿ ಬರುತ್ತೆ? ನೀವು ಬಕ್ರೀದ್ ಮಾಡ್ಬೇಕಾದ್ರೆ ಎಷ್ಟು ಕೆ ಜಿ ಇರುತ್ತೆ ಅವಾಗ?
ಇದು ಮಿನಿಮಮ್ ಲೈವ್ ಬಂದ್ಬಿಟ್ಟು ಅರವತ್ತರಿಂದ ಎಪ್ಪತ್ತು ಕೆಜಿ.
ನೀವು ಕೊಡ್ಬೇಕಾದ್ರೆ ಈ ಕೆ ವೆಯ್ಟ್ ಲೆಕ್ಕದಲ್ಲಿ ಕೊಡ್ತೀರಾ ಅಥವಾ ಉಂಡೆ ಲೆಕ್ಕದಲ್ಲೇ ಕೊಡ್ತಾ ಇರ್ತೀರಾ?
ಹೌದೌದೌದು, ವೆಯ್ಟ್ ಲೆಕ್ಕನೂ ಕೊಡ್ತೀವಿ ಅಥವಾ ಕೆಜಿ ಲೆಕ್ಕನೂ ಕೊಡ್ತೀವಿ ನಾವು ಇದನ್ನ.
ಏನು ಒಂದು ಮರಿ ಹಾಗಾದ್ರೆ ಏನು ರೇಟಿಗೆ ಹೋಗ್ಬೋದು ಸರ್ ಹಾಗಾದ್ರೆ?
ಇವಾಗ ಲೈವ್ ಐವತ್ತು ಕೆಜಿ ಬಂದ್ರೆ ಮಿನಿಮಮ್ ನಾನೂರರಿಂದ ಐನೂರು ರೂಪಾಯಿ ಕಿಲೋ ಇರ್ತದೆ.
ಹಾಂ,
ಈ ಒಂದು ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರ.
ಹಾ, ಐವತ್ತು ಕೆಜಿ ಬಂತು ಅಂದ್ರೆ ಇಪ್ಪತ್ತೈದು ಸಾವಿರ ಆಗ್ತದೆ.
ಹಾಂ, ಓಕೆ ಸರ್. ಹಾಗಾದ್ರೆ ಇದಕ್ಕೆ ಈ ಎಳಗಾ ಕುರಿಗಳಿಗೆ ಏನಾದರೂ ಡಿಫ್ರೆಂಟ್ ಮೇವು ಏನಾದರೂ ಕೊಡ್ತೀರಾ? ಕೆಂಗೂರಿಗೂ ಇದಕ್ಕೂ ಏನಾದ್ರು ಸಪ್ರೇಟ್ ಮೇವು?
ಏನಿಲ್ಲ ಏನಿಲ್ಲ, ಸೇಮ್ ಸೇಮ್ ಮೆಕ್ಕೆಜೋಳ ಚಕ್ಕೆ ಫೀಡಿಂಗ್ ಮಾಡ್ಕೊಂಡ್ರೆ ರಾಗಿ ಹುಲ್ಲು ಅಷ್ಟೇ.
ಸೇಮ್ ಮೇವು ಕೊಡ್ತೀರಾ? ರಾಗಿ ಹುಲ್ಲು, ಒಣ ಒಣ ಹುಲ್ಲಲ್ಲಿ ಒಣ ಹುಲ್ಲಲ್ಲೇ
ಒಣಹುಲ್ಲೆ ನಾವೆಲ್ಲ ಒಣಹುಲ್ಲೆ ಹಾಕೋದು, ಬೇರೆದೇನ್ ಮಿಕ್ಸ್ ಹಸಿದೇನೆಲ್ಲ ಹಾಕಲ್ಲ.
ಕೆಂಗೂರಿಗೂ ಇದಕ್ಕೂ ಎರಡಕ್ಕೂ ಒಣ ಹುಲ್ಲೇನೆ.
ಸೇಮ್. ಹೌದು ಹೌದು ಹೌದು,
ಒಣ ಹುಲ್ಲಲ್ಲಿ ಏನೇನೆಲ್ಲ ಹುಲ್ಲು ಯೂಸ್ ಮಾಡ್ತೀರಾ ಸರ್?
ಬರೀ ರಾಗಿ ಹುಲ್ಲೆ, ಬೇರೆದು ಏನು ಹಾಕಲ್ಲ.
ರಾಗಿ ಹುಲ್ಲು ಅಷ್ಟೇ. ಕೆಲವರು ಈ ಹುಳ್ಳಿ ಒಟ್ಟು ಅದೆಲ್ಲ ಕೊಡ್ತಾರೆ, ಆ ಥರದ್ದೇನು?
ಇಲ್ಲ ಇಲ್ಲ, ನಾವ ನಮ್ಗೆ ಅದೆಲ್ಲ ಅಷ್ಟೆಲ್ಲ ಮೇಂಟೆನ್ಸ್ ಮಾಡಕ್ ಆಗಲ್ಲ.
ಹಾಂ, ಹ್ಞೂ Okay sir.
ನಮ್ಮ ಹತ್ರ ರಾಗಿ ಹುಲ್ ಸ್ಟಾಕ್ ಇದೆ, ರಾಗಿ ಹುಲ್ ಮಾತ್ರ ಹಾಕ.
ಸರ್, ಹಾಗಾದ್ರೆ ನೀವು ಈ ಮರಿಗಳನ್ನ ಐದಾರು ತಿಂಗಳು ಸಾಕಿದ್ರೆ ನಿಮಗೆ ಒಂದು ಮರಿಗೆ ಖರ್ಚೆಲ್ಲ ಕಳೆದು ನಿಮಗೆ ಎಷ್ಟು ಲಾಭ ಸಿಗ್ಬೋದು ಸರ್?
ಈ ಬಕ್ರೀದ್ ಪರ್ಪಸ್ ಅಲ್ಲಿ ಒಂದು ಮೂರಿಂದ ನಾಲ್ಕು ಸಾವಿರ ಸಿಗುತ್ತೆ ಈ ಎಳಗ ಮರಿಯಲ್ಲಿ, ಒಂದ್ ಮರಿಯಲ್ಲಿ.
ಒಂದು ಮರಿಯಾ ಸರ್? ಕಮ್ಮಿ ಕಮ್ಮಿ ಆಗಲ್ವಾ ಸರ್? ಯಾಕಂದ್ರೆ ಐದಾರು ತಿಂಗಳು ಸಾಕ್ತೀರಾ, ಕಮ್ಮಿ ಆಗಲ್ವಾ?
ಇವು ನಾವು ಇದೊಂದೇ ಸಾಕಲ್ವಲ್ಲ, ನಾವು ಕೆಂಗೂರಿ ಜೊತೆಲಿ ಇರ್ತದೆ, ಅದು ರೀಸೇಲ್ ಮಾಡ್ಕೊಂತ ಇರ್ತೀವಿ.
ಹಾಂ, ಓಕೆ
ರೀಸೇಲ್ ಮಾಡ್ಕೊಳೋದ್ರಿಂದ ನಾವು ಇದರಲ್ಲಿ ಲಾಭ ಒಂದೇ ಸಾರಿ ಎಕ್ಸ್ಪೆಕ್ಟೇಷನ್ ಆಗ್ತದೆ ಅಷ್ಟೇ.
ಓಕೆ ಹಾಂ,
ಆರೇಳು ತಿಂಗಳಿಗೆ ಒಂದೇ ಸಾರಿ ಬರ್ತದೆ. ಇದು ನಾವು ಎರಡು ತಿಂಗಳು ಒಮ್ಮೆ ಸಿಗ್ತಾ ಇರ್ತದೆ ಹಂಗೆ.
ಓಕೆ ಸರ್.
ಅದ್ರಲ್ಲಿ ಬಂದಿದ್ದು ನಾವು ಇದನ್ನ ಶೇರ್ ಮಾಡ್ಕೊಂತ ಇರ್ತೀವಿ.
ಹ್ಞೂ ಹ್ಞೂ ಹಾಗಾದರೆ ಈ ಕುರಿ ಸಾಕಾಣಿಕೆಯಿಂದ ಲಾಭ ಇದೆ ಅಂತ ಹೇಳ್ತೀರಾ ಸರ್ ಹೇಗೆ?
ನಾನು ಹೇಳಿದ ಇಷ್ಟೇ, ಸ್ವಂತ ಜಾಗ ಇರಬೇಕು, ಸ್ವಂತ ನೀರ್ ಇರ್ಬೇಕು, ಸ್ವಂತ ಲೇಬರ್ ನಾವೇ ಓನಾಗಿ ಮಾಡ್ಬೇಕು, ಹಂಗಿದ್ರೆ ಲಾಭ.
ಹ್ಞೂ Okay sir.
ಇನ್ನು ನಾವು ಬೇರೆ ಕಡೆ ಲೇಬರ್ ತಂದು ಮಾಡಿಸ್ತೀವಿ, ಅದೆಲ್ಲ ಬೇರೆ, ಇವಾಗ ನಾವು ಹುಲ್ಲೆಲ್ಲ ತಗೊಂತೀವಿ ಅಂದ್ರೆ ಆಗಲ್ಲ. ಸ್ವಂತ ಬೆಳ್ಕೊಂಡ್ರೆ ಸ್ವಂತ ಬೆಳಿತೀವಿ ನಾವು, ಒಂದ್ ಅರ್ಧ ಕೊಂಡ್ಕೊಂತೀವಿ, ಅರ್ಧ ಸ್ವಂತ ಬೆಳ್ಕೊಂತೀವಿ, ಅದರಿಂದ ಲಾಭ ಇದೆ ನಮ್ಗೆ.
ಮೇವು ಕೂಡ ನೀವೇ ಸ್ವಂತ ಬೆಳ್ಕೊತೀರಾ ಸರ್? ಹಾಂ, ಓಕೆ ಓಕೆ ಸರ್, ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ ತಾವು ತುಂಬ thanks sir.
ಹ್ಮ್ ಅಷ್ಟೇ.